ಮತ್ತೆ ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ತಲುಪಿದೆ ಚಿನ್ನದ ಬೆಲೆ. ಇಂದು ಹತ್ತು ಗ್ರಾಂ ಬಂಗಾರದ ಬೆಲೆ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿ. ಒಂದು ಲಕ್ಷಕ್ಕೆ ಎಂಟುನೂರ ಎಂಟುನೂರು ರೂಪಾಯಿ ಬಾಕಿ ಮಾತ್ರ ಇದೆ. ಈಗ ಹತ್ತತ್ರ ಒಂದು ಲಕ್ಷಕ್ಕೆ ಹೋಗುತ್ತೆ ಈಗ ನಾಳೆ ಅನ್ನಷ್ಟರಲ್ಲೇ. ಜೂನ್ ಹದಿಮೂರರಂದು ತೊಂಬತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಕ್ಕೆ ಹೋಗಿತ್ತು ಹಳದಿ ಲೋಹ. ಕಳೆದ ಆರು ತಿಂಗಳಲ್ಲಿ ಬರೋಬ್ಬರಿ ಇಪ್ಪತ್ತ್ಮೂರು ಸಾವಿರದ ಐವತ್ತೆರಡು ರೂಪಾಯಿ ಏರಿಕೆಯಾಗಿದೆ. ವರ್ಷದ ಅಂತ್ಯದ ವೇಳೆಗೆ ಒಂದು ಪಾಯಿಂಟ್ ಮೂರು ಲಕ್ಷ ತಲುಪುವ ನಿರೀಕ್ಷೆ ಇದೆ, ಅಂದರೆ ಒಂದು ಲಕ್ಷದ ಮೂರು ಸಾವಿರ. ಇನ್ನು ಕೆ ಜಿ ಬೆಳ್ಳಿ ಬೆಲೆಯಲ್ಲೂ ಕೂಡ ಮುನ್ನೂರ ಇಪ್ಪತ್ತ್ಮೂರು ರೂಪಾಯಿ ಹೆಚ್ಚಳ ಆಗಿದೆ. ಇಂದು ಒಂದು ಲಕ್ಷದ ಆರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ತಲುಪಿದೆ ಕೆ ಜಿ ಬೆಳ್ಳಿ ಬೆಲೆ. ನೋಡಿ, ನಿನ್ನೆ ತಾನೇ ಬಂಗಾರದ ಬೆಲೆ ನೋಡ್ತಾ ಇದ್ವಿ ನಾವು, ತೊಂಬತ್ತೊಂಬತ್ತು ಸಾವಿರದ ನೂರ ನಲವತ್ತು, ನೂರ ಇಪ್ಪತ್ತು ಈ ಥರ ಇತ್ತು. ಈಗ ನೋಡಿದರೆ ಮತ್ತೆ ಹೆಚ್ಚಳ ಆಗಿದೆ. ಅಂದರೆ ಕಳೆದ ಆರು ತಿಂಗಳ ನಾವು ಡೇಟಾವನ್ನು ನೋಡಿದರೆ ಇಪ್ಪತ್ತ್ಮೂರು ಸಾವಿರದ ಐವತ್ತೆರಡು ರೂಪಾಯಿ ಏರಿಕೆಯನ್ನು ಕಂಡಿದೆ. ಈ ವರ್ಷ ಮುಗಿಯೋಷ್ಟರಲ್ಲೇ ಬಂಗಾರದ ಬೆಲೆ ಎಷ್ಟಾಗುತ್ತೆ ಗೊತ್ತಾ? ಒಂದು ಲಕ್ಷದ ಮೂರು ಸಾವಿರ ಅಥವಾ ಐದು ಸಾವಿರಕ್ಕೆ ಹೋಗಬಹುದು. ನೋಡಿ, ಮಧ್ಯಮ ವರ್ಗದವರು, ಬಡವರು ಬಂಗಾರನ ಕೊಳ್ಳೋ ಹಾಗೆ ಇಲ್ಲ. ಶ್ರೀಮಂತರು ಹೆಂಗೋ ಎರಡು ಲಕ್ಷ ಆದರೂ ಕೂಡ ತೆಗೆದು ತೆಗೆದುಕೊಳ್ತಾರೆ ಹತ್ತು ಗ್ರಾಮ್ಗೆ, ಅದು ಬಿಡಿ. ಆದರೆ ಈಗ ಯಾಕೆ ರೇಟು ಜಾಸ್ತಿ ಆಗುತ್ತಾ ಇದೆ? ಕಾರಣ ಬಹಳ ಇದ್ದಾವೆ. ನೋಡಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲೂ ಕೂಡ ಬಂಗಾರದ ಬೆಲೆ ಜಾಸ್ತಿ ಆಗಿದೆ. ಅದರ ಎಫೆಕ್ಟ್ ದೇಶೀಯ ಮಾರುಕಟ್ಟೆ ಮೇಲೂ ಕೂಡ ಬೀರಿದೆ. ಮತ್ತೆ ವಾರ ಆಗ್ತಿದೆ, ನಿಮ್ಗೆ ಗೊತ್ತಿರ್ಬೋದು, ಇಸ್ರೇಲ್ ಮತ್ತು ಇರಾನ್ ನಡುವೆ ವಾರ್ ಶುರುವಾಗಿದೆ. ಹಾಗಾಗಿನೇ ಬಂಗಾರದ ಬೆಲೆ ಜಾಸ್ತಿ ಆಗಲಿಕ್ಕೆ ಅದು ಕೂಡ ಒಂದು ಕಾರಣ ಆಗ್ತಾ ಇದೆ. ಯಾಕಂದರೆ ಆ ಕಡೆಯಿಂದ ದೊಡ್ಡ ಪ್ರಮಾಣದಲ್ಲಿ ಭಾರತಕ್ಕೆ ರಫ್ತಾಗ್ತಾ ಇತ್ತು, ಹಾಗಾಗಿನೇ ಅದು ಒಂದು ಬಲವಾದಂತಹ ಕಾರಣ. ಈಗ ಅಂದ್ಕೊಳ್ಬೋದು ಮತ್ತು ಯಾವಾಗ ಕಡಿಮೆ ಆಗುತ್ತೆ ಬಂಗಾರದ ರೇಟ್ ಅಂಥೇಳಿ. ಖಂಡಿತವಾಗ್ಲೂ ಕಡಿಮೆ ಅಂತೂ ಆಗಲ್ಲ. ಕಡಿಮೆ ಅಂದ್ರೇನೋ ನೂರು, ಇನ್ನೂರು, ಐವತ್ತು ಈ ಥರ ಅಷ್ಟೇ ಆಗ್ಬೋದು ಅಷ್ಟೇ. ಆದರೆ ಒಂದು ಲಕ್ಷ ಗಡಿ ಮೀರಿತ್ತು ಮೊನ್ನೆ ಕೂಡ, ಈಗ ಮತ್ತೆ ಆಸುಪಾಸಿಗೆ ಬರ್ತಾ ಇದೆ. ಒಂದೊಂದು ದಿನಕ್ಕೆ ಏನಿಲ್ಲ ಅಂತ ಹೇಳಿದರೂ ಬಂಗಾರದ ಬೆಲೆ ನಾವು ಲೆಕ್ಕಾಚಾರ ಹಾಕಿದರೆ ಮುನ್ನೂರು ನಾನ್ನೂರು ರೂಪಾಯಿ ಏರಿಕೆ ಆಗ್ತಾ ಇದೆ. ನೋಡಿ, ಜೂನ್ ಆರನೇ ತಾರೀಕಿನ ವೇಳೆಗೆ ಅಂದರೆ ಒಂದು ವಾರಕ್ಕೆ ಮೂರುವರೆ ಸಾವಿರ, ಮೂರು ಸಾವಿರದಷ್ಟು ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಬಂಗಾರ ಪ್ರಿಯರು, ಏನು ಆಭರಣ ಪ್ರಿಯರಿರ್ತಾರೆ ಅವ್ರಿಗೂ ಕೂಡ ಇದು ಆಘಾತ. ಅದರಲ್ಲೂ ಮಹಿಳೆಯರಿಗೆ ಏನೋ ಒಂದು ಹಬ್ಬ ಬರುತ್ತೆ ಅಥವಾ ಒಂದಿಷ್ಟು ನಾವು ಕೂಡಿಟ್ಟಿರ್ತೀವಿ ತೆಗೆದುಕೊಳ್ಳೋಣ ಅಂತ ಹೋದರೆ, ಈಗ ನೋಡಿದರೆ ಒಂದು ಲಕ್ಷ ಗಡಿ ದಾಟುವ ಹಂತಕ್ಕೆ ಬಂಗಾರದ ಬೆಲೆ ಹೋಗಿದೆ. ಮತ್ತೆ ಸಾರ್ವಕಾಲಿಕ ಏರಿಕೆಯನ್ನು ಕಂಡಿದೆ ಈಗ.